ಸೊ ಫ್ರೆಂಡ್ಸ್, ನಾವಿವತ್ತು ಡಯಾಬಿಟೀಸ್ ಅವ್ರಿಗೋಸ್ಕರ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ. ಸೊ ನಾವು ನಿನ್ನೆ ರಾತ್ರಿ ನೆನೆಸ್ಕೊಂಡಿರೋದು ಚನಾ ಆಮೇಲೆ ಗ್ರೀನ್ ದಾಲ್. ಓಕೆ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬುರ್ರ್ ಅನ್ಸೋಣ. ಏನು ಅನ್ಸೋಣ ಫ್ರೆಂಡ್ಸ್? ಬುರ್ರ್.
ಓಕೆ ಫ್ರೆಂಡ್ಸ್, ನಾವು ರಾತ್ರಿ ಎಲ್ಲ ನೆನೆಸಿರೋದು ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಕ್ಲೀನಾಗಿ ತೊಳ್ಕೊಳ್ಳಿ ಫ್ರೆಂಡ್ಸ್. ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಒಂದು 2-3 ಸತಿ ನೀರಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ತೊಳ್ಕೊಳ್ಳಿ. ಸೊ ಗಲೀಜು ಮಣ್ಣು ಎಲ್ಲ ಹೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಸೊ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸೊ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಬರ್ರ ಅನ್ಸೋಣ. ಏನು ಅನ್ಸೋಣ ಫ್ರೆಂಡ್ಸ್? ಬರ್ರ. ಜಾಸ್ತಿ ಆಗ್ಬಿಟ್ಟಿದೆ.
ಸೊ ಫ್ರೆಂಡ್ಸ್, ಇವಾಗ ಒಂದು ಅರ್ಧ ಕಪ್ಪು ಅಷ್ಟು ನಾವು ಓಟ್ಸ್ ತಗೊಳ್ಳೋಣ. ಓಟ್ಸ್ ತಗೊಂಡು ಒಂದು 5 ನಿಮಿಷ ನೆನೆಸ್ಬೇಕು. ಒಂದು ಅರ್ಧ ಕಪ್ಪಷ್ಟು ಓಟ್ಸ್ ಹಾಕ್ಕೊಳ್ಳಿ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ನೆನೆಸ್ಬಿಡಿ. ಒಂದು 5 ನಿಮಿಷ ನೆನೆಸ್ಮೇಲೆ ಎಲ್ಲ ಮೆತ್ತಗೆ ಆಯಿತಾ ನೋಡಿ. ಆಗಿಲ್ಲ ಅಂದರೆ ಒಂದೆರಡು ನಿಮಿಷ ವೆಯ್ಟ್ ಮಾಡೋಣ. Okay friends, ಸೊ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ನಾವು ಅದು ಅದರಲ್ಲೇ ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆಯಲ್ಲಿ ನೀರು ತೆಗೆದ್ಬಿಟ್ಟು ಕ್ಲೀನಾಗಿ ಓಟ್ಸ್ ಅದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿದ್ಮೇಲೆ ಒಂದು ದೊಡ್ಡ ಬೌಲಲ್ಲಿ ತೊಗೊಳ್ಳೋಣ.
ಸೊ ನಮ್ಮದು ದೋಸೆ ಹಿಟ್ಟು ರೆಡಿ ಆಯಿತು ಫ್ರೆಂಡ್ಸ್. ಸೊ ನಾವು ಇವಾಗ ದೋಸೆ ಮಾಡ್ಕೊಳ್ಳೋಣ. ಇದು ಡಯಾಬಿಟೀಸ್ ಅವ್ರಿಗೆ ತುಂಬ ಒಳ್ಳೆಯದು, ಪ್ರೋಟೀನ್ ಬ್ರೇಕ್ಫಾಸ್ಟ್. ಸೊ ಇದು ಶುಗರ್ನ ಕಂಟ್ರೋಲಲ್ಲಿ ಇಡುತ್ತೆ. ಸೊ ಡಯಾಬಿಟೀಸ್ ಇರೋರು ಖಂಡಿತ ಇದನ್ನು ತಿನ್ನಿ, ಡೈಲಿ ತಿಂದರೂ ಒಳ್ಳೆಯದು. ನಾನು ನಾಳೆ ಇನ್ನೊಂದು ರೆಸಿಪಿ ತೋರಿಸ್ತೀನಿ ಡಯಾಬಿಟೀಸ್ಗೆ. ಓಕೆ ಫ್ರೆಂಡ್ಸ್, ಸೊ ನಾವಿವಾಗ ದೋಸೆ ಹಾಕೋಣ ಫ್ರೆಂಡ್ಸ್. ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕಿ, ಒಂದು ಅರ್ಧ ಚಮಚ. ಸೊ ಅರ್ಧ ಚಮಚ ಬೇಕಿಂಗ್ ಸೋಡಾ ಫ್ರೆಂಡ್ಸ್. ಸೊ ಹಾಕಿದ್ರೆ ದೋಸೆಗಳು ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಟೇಸ್ಟಿಗೆ ತಕ್ಕಂತೆ ಉಪ್ಪು. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಬಿಟ್ಬಿಡಿ. ನೋಡಿ ಫ್ರೆಂಡ್ಸ್, ಸೊ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸೊ ನಮ್ಮದು ರೆಡಿ ಆಯಿತು ನೋಡಿ. ಸೊ ಒಂದು 10 ನಿಮಿಷ ನಾವು ವೆಯ್ಟ್ ಮಾಡಿದ್ದು ಹಿಟ್ಟು ರೆಡಿ ಆಯಿತು. ಸೊ ಇವಾಗ ದೋಸೆ ಮಾಡ್ಕೊಳ್ಳೋಕ್ಕೆ ಪ್ಯಾನ್ ಇಡೋಣ ಫ್ರೆಂಡ್ಸ್. ಸೊ ಪ್ಯಾನ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಬಿಸಿ ಆಗಲಿ. ಬಿಸಿ ಆದಮೇಲೆ ತುಪ್ಪ. ಸೊ ಡಯಾಬಿಟೀಸ್ ಪೇಷಂಟ್ಗೆ ತುಪ್ಪ ತಿನ್ನಬೇಕು, ಸೊ ತುಂಬ ಒಳ್ಳೆಯದು. ಸೊ ನಾವು ಇದರಲ್ಲಿ ಇವಾಗ ತುಪ್ಪದ ಮೇಲೆ ದೋಸೆ ಹಾಕ್ಕೊಳ್ಳೋಣ, ಏನಂತೀರಾ ಫ್ರೆಂಡ್ಸ್? ಸೊ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ.
ತುಪ್ಪ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಎಲ್ಲ ಕಡೆ ಎಣ್ಣೆ ಆಗಲಿ. ಒಂದೆರಡು ನಿಮಿಷ ಮುಚ್ಚಳ ಇಕ್ಕೋಣ ಫ್ರೆಂಡ್ಸ್. ಸೊ ಸ್ಟೀಮಿಂದ ಬೇಯಲಿ ಮೇಲ್ಗಡೆ. ಸೊ ತಿರ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ದೋಸೆ ಇನ್ನೂ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಇನ್ನೊಂದು ದೋಸೆ ಹಾಕೋಣ ಫ್ರೆಂಡ್ಸ್.
ಹೆಂಗೆ ಬರ್ತಾ ಇದೆ ಫ್ರೆಂಡ್ಸ್ ನಮ್ಮ ವೀಡಿಯೋಸು? ವ್ಯೂಸ್ ಬರ್ತಾ ಇಲ್ಲ ಯಾಕೆ? ದಯವಿಟ್ಟು ನೋಡಿ ಫ್ರೆಂಡ್ಸ್, ನೋಡ್ಬಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋಸ್ ಇಷ್ಟ ಆಗ್ತಾ ಇಲ್ವಾ? ಸೊ ಇದು ಡಯಾಬಿಟಿಕ್ ದೋಸೆ. ಸೊ ಡಯಾಬಿಟಿಕ್ ಇರೋರಿಗೆ ತಗೊಂಡ್ರೆ ಫೈಬರ್, ಪ್ರೋಟೀನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಸೊ ಮನೇಲಿ ಟ್ರೈ ಮಾಡಿ. ಡಯಾಬಿಟಿಕ್ ಇರೋರು ಡೈಲಿ ಈ ಥರ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿಂದರೆ ಶುಗರ್ ಕಂಟ್ರೋಲಲ್ಲಿರುತ್ತೆ, ಮೆತ್ತಗಿರುತ್ತೆ, ತಿನ್ನೋಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ಓಕೆ ಫ್ರೆಂಡ್ಸ್, ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ diabetic sugar free dosa. Okay friends, ಇನ್ನೂ ಸ್ವಲ್ಪ ತೆಳ್ಳಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ನಮ್ಮದು diabetic sugar free breakfast ready friends. So ದಯವಿಟ್ಟು ಟೇಸ್ಟ್ ಮಾಡಿಬಿಟ್ಟು ಹೇಳಬೇಕು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Okay friends, thank you.